ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕ್ಷೇತ್ರದ ಚುನಾವಣೆಯಲ್ಲಿ ಬಿಎಸ್ಪಿ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಹಾರ ಮಹೇಶ್ ಅವರು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ನಂತರ ವಾಹಿನಿಯೊಂದಿಗೆ ಮಾತನಾಡಿದ ಹಾರ ಮಹೇಶ್, ನಾನು ಯಾವುದೇ ಹಣ ಎಂಡವನ್ನ ಶಿಕ್ಷಕರಿಗೆ ಹಂಚಿಕೆ ಮಾಡಿಲ್ಲ. ನ್ಯಾಯಯುತವಾಗಿ ಶಿಕ್ಷಕರು ನನಗೆ ಮತಗಳನ್ನು ಕೊಟ್ಟಿದ್ದಾರೆ. ನೈಜವಾಗಿ ಮತದಾನ ಮಾಡಿದ ಶಿಕ್ಷಕರಿಗೆ ಮುಂದಿನ ದಿನಗಳಲ್ಲಿ ಅವರ ಜೊತೆಯಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು.
ನಾನೂರ ತೊಂಬತ್ತೊಂದು ತೊಂಬತ್ತೊಂದು ಮತಗಳು ಅಂದ್ರೆ ಹಣ, ಹೆಂಡ, ಜಾತಿಯನ್ನು ನೋಡದೆ ಪ್ರಜ್ಞಾವಂತಿಕೆಯಿಂದ, ವಿವೇಚನೆಯಿಂದ ಆ, ಮತ ಕೊಟ್ಟಿರ್ತಕ್ಕಂಥದ್ದು ಮೂರ್ ಪರ್ಸೆಂಟ್ ಜನ. ನೂರಲ್ಲಿ ತೊಂಬತ್ತೇಳು ಭಾಗ ಜನ ಪಾಪ ಒಂಬತ್ತು ಸಾವಿರಕ್ಕೆ ಒಂದಷ್ಟು ಜನ, ಎರಡೂವರೆ ಸಾವಿರ ರೂಪಾಯಿಗೆ ಒಂದಷ್ಟು ಜನ ಮಾರಾಟ ಆಗಿದ್ದಾರೆ. ಬಹಳ ನೋವಿನ ವಿಚಾರ. ಶಿಕ್ಷಕರು ಆ ರೀತಿ ಆ, ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಬಹಳ ನೋವಿನ ವಿಚಾರ. ಆದ್ರೆ ಅದರ ನಡುವೆನೂ ಕೂಡ ಆ, ನಮ್ಮಿಂದ ಯಾವುದೇ ಹಣ ಹೆಂಡವನ್ನು ನಿರೀಕ್ಷೆ ಮಾಡದೆ ಕೇವಲ ಸಿದ್ಧಾಂತಕ್ಕೆ, ಕೇವಲ ಒಳ್ಳೆಯತನಕ್ಕೆ, ವಿವೇಚನೆಗೆ, ವಿದ್ಯಾವಂತಿಕೆಗೆ ಮೂರ್ ಪರ್ಸೆಂಟ್ ಜನ ರೆಡಿ ಇದ್ದಾರೆ ಅಂದ್ರೆ, ಒಂಬೈನೂರ ಸಾರಿ ನಾನೂರ ತೊಂಬತ್ತೊಂದು ಜನ ರೆಡಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಬಹಳ ಆಶಾವಾದ ಇದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ವಿವೇಚನೆಯುಕ್ತ ಪ್ರಾಮಾಣಿಕವಾದಂತ ಚುನಾವಣೆಯನ್ನ ಮಾಡಿ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಯಾರ್ಯಾರು ಮತ ಹಾಕಿದ್ರು ಮೊದಲನೇ ಪ್ರಾಶಸ್ತ್ಯದ ಮತವನ್ನ ಆ, ಹಾಕಿ ಈ ಒಂದು ಮೂರನೇ ಸ್ಥಾನಕ್ಕೆ ಆ, ನನಗೆ ಒಂದು ಗೌರವವನ್ನು ತಂದುಕೊಟ್ಟಿದ್ದೀರಿ. ನನ್ನ ಕಡೆಯಿಂದ, ನಮ್ಮ ಪಕ್ಷದ ಕಡೆಯಿಂದ ಆ ಎಲ್ಲ ನಾನೂರ ತೊಂಬತ್ತೊಂದು ಜನ ಪ್ರಜ್ಞಾವಂತ ವಿವೇಚನೆಯುಕ್ತ ಆ, ಬಂಧುಗಳಿಗೆ ನನ್ನ ಅತ್ಯಂತ ಪ್ರೀತಿಪೂರ್ವಕವಾದಂತ ಕೃತಜ್ಞತೆಯನ್ನ ಆ, ಸಲ್ಲಿಸ್ತೀನಿ. Thank you so much.